ಗ್ರಾಹಕರೇ ಎಚ್ಚರ, ಮಿತಿಗಿಂತ ಹೆಚ್ಚು ಹಣ ಡೆಪಾಸಿಟ್ ಮಾಡಿದರೆ ದಂಡ ವಿಧಿಸುತ್ತೆ ಆದಾಯ ತೆರಿಗೆ ಇಲಾಖೆ. ಅಕೌಂಟ್ಗಳಲ್ಲಿ ಹಣ ಜಮಾ ಮಾಡೋದಕ್ಕೆ ಮಿತಿ ಇದೆ. ಆದಾಯ ತೆರಿಗೆ ಇಲಾಖೆ ಕೆಲವು ಮುಖ್ಯ ನಿಯಮಗಳನ್ನು ಹೊರಡಿಸಿದ್ದು, ಈ ನಿಯಮಗಳನ್ನು ಮೀರಿದರೆ ದಂಡ ವಿಧಿಸಲಾಗುತ್ತದೆ. ಇಂದಿನ ಕಾಲದಲ್ಲಿ ದುಡ್ಡು ಉಳಿಸೋದು ಮುಖ್ಯ. ಸೇವಿಂಗ್ಸ್ ಅಕೌಂಟ್ಗಳಲ್ಲಿ ಹಣ ಜಮಾ ಮಾಡೋದಕ್ಕೆ ಆದಾಯ ತೆರಿಗೆ ನಿಯಮಗಳ ಪ್ರಕಾರ ಮಿತಿ ಕೂಡ ಇದೆ. ಒಂದು ದಿನಕ್ಕೆ 1 ಲಕ್ಷದವರೆಗೆ ಹಣ ಜಮಾ ಮಾಡಬಹುದಾಗಿದ್ದು, ಒಂದು ವರ್ಷದಲ್ಲಿ 10 ಲಕ್ಷಕ್ಕಿಂತ ಹೆಚ್ಚು ಹಣ ಜಮಾ ಮಾಡಿದರೆ ಆದಾಯ ತೆರಿಗೆ ಇಲಾಖೆಗೆ ತಿಳಿಸಬೇಕು. ಕರೆಂಟ್ ಅಕೌಂಟ್ಗಳಿಗೆ ವಾರ್ಷಿಕ ಮಿತಿ 50 ಲಕ್ಷ. ಮಿತಿ ಮೀರಿದ ವ್ಯವಹಾರಗಳನ್ನು ವರದಿ ಮಾಡಬೇಕು. ಸೇವಿಂಗ್ಸ್ ಅಕೌಂಟ್ನಲ್ಲಿ ವಾರ್ಷಿಕ 10 ಲಕ್ಷ ಮಿತಿ, 50 ಲಕ್ಷಕ್ಕಿಂತ ಹೆಚ್ಚು ಜಮಾ ಮಾಡಿದರೆ ಪ್ಯಾನ್ ಕಾರ್ಡ್ ಕೊಡಬೇಕು. 2.5 ಲಕ್ಷದವರೆಗೆ ಒಮ್ಮೆ ಜಮಾ ಮಾಡಬಹುದಾಗಿದ್ದು, ಕರೆಂಟ್ ಅಕೌಂಟ್ಗೆ 50 ಲಕ್ಷ ಮಿತಿ ಇದೆ. ದೊಡ್ಡ ವ್ಯವಹಾರಗಳಿಗೆ ಮಾಸಿಕ ಮಿತಿ 1ರಿಂದ 2 ಕೋಟಿ ಇರಬಹುದಾಗಿದ್ದು, 1 ಕೋಟಿಗಿಂತ ಹೆಚ್ಚು ಹಣ ತೆಗೆದರೆ 2% TDS ಕಡಿತವಾಗುತ್ತದೆ. 20 ಲಕ್ಷಕ್ಕಿಂತ ಹೆಚ್ಚು ಹಣ ತೆಗೆದರೆ 2% TDS, 1 ಕೋಟಿ ತೆಗೆದರೆ 5% TDS ಪಾವತಿಸಬೇಕು. ಒಂದು ವರ್ಷದಲ್ಲಿ 2 ಲಕ್ಷ ಅಥವಾ ಹೆಚ್ಚು ಹಣ ಜಮಾ ಮಾಡಿದರೆ ದಂಡ ವಿಧಿಸಲಾಗುತ್ತದೆ. ಹಣ ತೆಗೆಯುವಾಗ TDS ಇರುತ್ತದೆ, ಆದರೆ ದಂಡ ಇರಲ್ಲ. ನಿಯಮಗಳನ್ನು ಪಾಲಿಸಿ, ದಂಡ ತಪ್ಪಿಸಿ. Bureau special report, sub editor Pramod H Kundgol, Kannada Janashree news, Hubballi.